Welcome back ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ ಅಡಿಗೆ ಕಾರ್ಯಕ್ರಮ ದಿನಕ್ಕೊಂದು ರುಚಿ, ಇದು ಹೆಲ್ದಿ ಕಿಚನ್. ಇವಾಗ ರೇಖಾ ಅವರ ಚಿಕ್ಕಮ್ಮ ಝಾನ್ಸಿ ಅವ್ರನ್ನ ನಮ್ಮ ಕಾರ್ಯಕ್ರಮಕ್ಕೆ ಮಾಡ್ಕೊಳ್ಳುವಂತ ಸಮಯ. ಸೊ let's welcome Jhansi ಅವ್ರನ್ನ, ಬನ್ನಿ. ನಮಸ್ಕಾರ, ದಿನಕ್ಕೊಂದು ರುಚಿ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್, ಸೊ ಝಾನ್ಸಿ ಅವರು ರೇಖಾ ಅವ್ರನ್ನ ಎಷ್ಟು ವರ್ಷದಿಂದ ನೋಡ್ಕೊಂಡ್ ಬಂದಿದ್ದಾರೆ? ತುಂಬಾ ವರ್ಷದಿಂದನಾ?
ಅವು ನನ್ನ ಅಕ್ಕನ ಮಗಳಾಗಿದ್ದಕ್ಕೆ ಚಿಕ್ಕವಳಾಗಿಂದ ನೋಡ್ತಾ ಇದ್ದೀನಿ.
ಹೌದಾ?
ಈಗ ಬೆಂಗಳೂರಿನಲ್ಲಿ ಇರೋದಕ್ಕೆ ಆಗಾಗ ಸಿಗ್ತಾ ಇರ್ತೀವಿ. ಮತ್ತೆ
ಓಕೆ, ಸೊ ಆಗಾಗ ಸಿಗ್ತಾ ಇರ್ತೀರಾ ಅಂಡ್ ಕೈ ರುಚಿಗಳನ್ನು ಕೂಡ ಒಂದ್ ಸ್ವಲ್ಪ ಹೇಳ್ಕೊಡ್ತಾ ಇರ್ತೀರಾ ಅವ್ರಿಗೂ ಕೂಡ.
ಅವಳಿಗೂ ಹೇಳ್ಕೊಡ್ತೀನಿ, ಅವಳಿಂದನೂ ನಾನು ಕಲಿತೀನಿ.
ಹಾ, ಕಲಿಬೇಕು ಅದು.
ಕೆಲವೊಂದೆಲ್ಲ ಅವಳಿಗೂ ತುಂಬಾ ಚೆನ್ನಾಗಿ ಬರುತ್ತೆ.
ಅಂದ್ರೆ ಈಗಿನ ಕಾಲದ ಕೆಲವೊಂದು ರೆಸಿಪಿಗಳು ಏನೇನಿರುತ್ತೆ ಅಲ್ಲಿ ಆ ತರದ್ದು.
ಹ್ಮ್
ಓಕೆ, ಸೊ ಹಾಗಾದ್ರೆ ಇದನ್ನ ಕಾರ್ಯಕ್ರಮದಲ್ಲಿ ಫಸ್ಟ್ ರೆಸಿಪಿ ನಿಮ್ದು ನಿಮ್ದು ಏನ್ ಹೇಳ್ಕೊಡ್ತೀರಾ ರೆಸಿಪಿನ?
ಎಲುವರಿಗೆ ಸೊಪ್ಪು ಅಂತ.
ಕೆಲವರಿಗೆ ಸೊಪ್ಪು ತಂಬುಳಿ ಮಾಡೋದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು ಹೀಗಿದೆ, ಅದನ್ನ ನೋಡ್ಕೊಂಡ್ ಬನ್ನಿ.
ಎಲೆವರೆಗೆ ಸೊಪ್ಪು, ತುಪ್ಪ, ಕಾಳುಮೆಣಸು, ಜೀರಿಗೆ, ಕಾಯ್ತುರಿ, ಮೊಸರು, ಉಪ್ಪು, ಬೆಲ್ಲ.
ನೋಡ್ಕೊಂಡ್ ಬಂದ್ರೆ ವೀಕ್ಷಕರು ಏನೇನೆಲ್ಲ ಸಾಮಗ್ರಿಗಳು ಬೇಕಾಗುತ್ತೆ ಅಂತ ಹೇಳಿ. ಸೊ ಇವಾಗ ರೆಡಿ ಮಾಡೋದನ್ನ ಹೇಗೆ ಅಂತ ತೋರಿಸ್ಕೊಡ್ತಾರೆ. ಸೊ ಎಸ್, ಎಲ್ಲವರಿಗೆ ಸೊಪ್ಪಿನ ತಂಬುಳಿ. ಸೊ ಫಸ್ಟ್ ಏನ್ ಕೊಡ್ಲಿ ನಿಮ್ಗೆ?
ಇದಕ್ಕೆ ಆ ಬಾಣ್ಲಿ ಕೊಡಿ.
ಎಸ್, ತಗೊಳ್ಳಿ. ನೆಕ್ಸ್ಟ್.
ಇದಕ್ಕೆ ಈ ಸೊಪ್ಪನ್ನ ಮೊದಲು ಹಾಕೊಂಡು ಬಿಡೋಣ.
ಓಕೆ,
ಇದು ಸ್ವಲ್ಪ ಬಾಡಿದೆ, ಇದು ಫ್ರೆಶ್ ಇದ್ರೆ ಚೆನ್ನಾಗಿರುತ್ತೆ, ನೋಡಕ್ಕೆ ಕರಿವೆ ಅನ್ನೋ ತರಾನೇ ಅನ್ಸುತ್ತೆ.
ಸೊ ಹಸಿ ಸೊಪ್ಪನ್ನ ಅದು ಹುರ್ಕೊಬೇಕಾಗತ್ತೆ.
ಹ್ಮ್ ಅದು ತುಪ್ಪ ಮತ್ತೆ ಜೀರಿಗೆ ಹಾಕಿ, ಜೀರಿಗೆ ಕಾಳುಮೆಣಸು ಹಾಕಿ ಸ್ವಲ್ಪ ಗರಿ ಮಾಡ್ಕೋಬೇಕು.
ಹಾ, ಓಕೆ
ಅದ್ರ ಹಸಿ ವಾಸನೆ ಹೋಗುತ್ತೆ.
ಓಕೆ,
ಸ್ಪೂನ್ ಕೊಡಿ ಒಂದು. ಸ್ವಲ್ಪ ಬಿಸಿ ಆದ್ಮೇಲೆ ಇದಕ್ಕೆ ಜೀರಿಗೆ ಮತ್ತೆ ಎರಡು ಕಾಳು ಮೆಣಸು ಹಾಕ್ಬೇಕು.
ಜೀರಿಗೆ, ಕಾಳು ಮೆಣಸು.
ಇದು ಕೈಯಿಂದಾನೇ ಹಾಕ್ಬಿಡ್ತೀನಿ. ಕಾಳು ಮೆಣಸು ಹಾಕಿದ್ರೆ ಖಾರ ಆಗತ್ತೆ, ಕೆಲವರಿಗೆ ಕಾಳು ಮೆಣಸಿನ ಇದು ಹೀಟ್ ಅನ್ಸುತ್ತೆ, ಅಥವಾ ಸ್ವಲ್ಪನೇ ಹಾಕಿದ್ರು ಪರವಾಗಿಲ್ಲ.
ಹಾ
ಇದಕ್ಕೆ ಜೀರಿಗೆ ಮತ್ತೆ ಕಾಳು ಮೆಣಸನ್ನ ಹಾಕಿ ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕು, ತುಂಬಾ ಇದಾಗಬೇಕು ಅಂತಿಲ್ಲ, ಹಸಿ ವಾಸನೆ ಹೋದ್ರೆ ಸಾಕು.
ಹಾ, ಓಕೆ,
ಈಗ ಇದು ಫ್ರೈ ಆಗಿದೆ.
yes. Next.
ಈ ತೆಂಗಿನಕಾಯಿ ತುರಿಗೆ ಇದನ್ನ ಹಾಕಿ ರುಬ್ಬೇಕು.
Okay, so mixie jar ಬೇಕು, ತೆಂಗಿನಕಾಯಿ ತುರಿ.
ಚಿಕ್ಕ ಜಾರ್ ಕೊಡಿ. ಹ್ಮ್ ತೆಂಗಿನಕಾಯಿ ತುರಿ ಇದು ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ ಒಂದ್ ಎರಡು ಸ್ಪೂನ್ ಹಾಕಿದ್ರೆ ಸಾಕು. ಹಸಿ ತೆಂಗಿನ ತುರಿ ಇದು.
ಓಕೆ,
ಅದ್ರ ಜೊತೆಗೆ ಇದು ಹುರಿದಿದ್ದನ್ನ ಹಾಕಿ, ಮೊದ್ಲೆಲ್ಲ ರುಬ್ಬು ಕಲ್ಲಲ್ಲಿ ರುಬ್ತಿದ್ರು, ಆಗ ಇನ್ನೂ ಚೆನ್ನಾಗಿರ್ತಿತ್ತು.
ಸೊ ರುಬ್ಬ ಕಲ್ಲಲ್ಲಿ ರುಬ್ಬಿದಂತಹ ರುಚಿನೇ ಬೇರೆ ತರ ಇರ್ತಾ ಇತ್ತು.
ಹೌದು, ಈಗೆಲ್ಲ ಈಗಿನ ಕಾಲಕ್ಕೆ ಸರಿಯಾಗಿ ನಾವು ಆಧುನಿಕತೆಗೆ ಒಪ್ಕೊಂಡು ಹೋಗಿದೆ.
ಹೌದು, ಮಿಕ್ಸಿ, ಗ್ರೈಂಡರ್, ಸೊ ಜ್ಯೂಸರ್ ಇದೆಲ್ಲ ಬಂದ್ಬಿಟ್ಟಿದೆ.
ಹ್ಮ್
ಮುಂಚೆ ಎಲ್ರ ಮನೇಲೂ ಅಂಡೆ ಒಲೆ, ರುಬ್ಬಿನ ಕಲ್ಲು ಇದು ಇದ್ದಿರ್ತಿತ್ತು. ಸೊ ಇವಾಗೆಲ್ಲ ಯಾರ ಮನೇಲೂ ಇಲ್ಲ, ಗೀಸರ್ ಗೀಸರ್ ಎಲ್ಲ ಹಾಕೊಂಡ್ಬಿಟ್ಟಿರ್ತಾರೆ.
ಹಾಗಾಗಿ ಹಳ್ಳಿಯವರೆಲ್ಲ ಗಟ್ಟಿಯಾಗಿರ್ತಿದ್ರು, ಈ ಪೇಟೆಯವರಿಗೆ ಶಕ್ತಿನೂ ಇಲ್ಲ ಯುಕ್ತಿನೂ ಇಲ್ಲ ಆಗಿದೆ.
ಎಸ್,
ಇದು ಒಮ್ಮೆ ಮಿಕ್ಸಿಯಲ್ಲಿ ಮಾಡ್ಕೊಂಡು ಆಮೇಲೆ ನೀರು ಹಾಕಿ.
ಓಕೆ.
ಓಕೆ, ಸೊ ಆಗಿದೆ,
ಹ್ಮ್ ಇದು ಇನ್ನೂ ಅದೇ ಅನ್ನಲ್ಲ, ರುಬ್ಬು ಕಲ್ಲಲ್ಲಿ ಬಿ ರುಬ್ಬಿದ್ರೆ ಇನ್ನೂ ಚೆನ್ನಾಗಿ ನುಣ್ಣಗಾಗತ್ತೆ.
ನುಣ್ಣಗಾಗುತ್ತೆ.
ಈಗ ಪರವಾಗಿಲ್ಲ. ಈಗ ಇದು ತುಂಬಾ ನುಣ್ಣಗಾಗ್ಲಿಲ್ಲ ಅಂದ್ರೆ ಇದನ್ನ ಗಾಳಿಸ್ಕೋಬಹುದು ಜಾಲರಿಯಲ್ಲಿ ಹಾಕಿ.
ಓಕೆ, ಹಾ,
ಸ್ವಲ್ಪ ನೀರ್ ಹಾಕಿ. ಇದಕ್ಕೆ ಮಜ್ಜಿಗೆ,
ಮಜ್ಜಿಗೆ,
ಮತ್ತೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನ ಕೈಯಿಂದಾನೇ ಹಾಕ್ತೀನಿ. ಮತ್ತೆ ಬೆಲ್ಲ ಬೇಕು, ಇದು ಜೋನಿ ಬೆಲ್ಲ
ಜೋನಿ ಬೆಲ್ಲ. ಸೊ ಇವಾಗ ಆಗಿದೆಯಾ?
ಆಗಿದೆ. ಈಗ
ಎಸ್, ಇವಾಗ ಸರ್ವ್ ಮಾಡ್ತೀರಾ ಅದನ್ನ?
ಈಗ ನೋಡಿ, ಹಸಿರಾಗಿರೋ ಎಲವರಿಗೆ ತುಂಬಳಿ ನಿಮ್ಗೆ ಅನ್ನದೊಟ್ಟಿಗೆ ರೆಡಿ ಇದೆ.
ಎಸ್, ಹಸಿರಾಗಿರುವಂತಹ ಎಲವರಿಗೆ ಸೊಪ್ಪಿನ ತಂಬಳಿ ರೆಡಿ ಆಗಿದೆ. ಸೊ ಇದನ್ನ ನಾವು ಟೇಸ್ಟ್ ಮಾಡೋಣ. ಟೇಸ್ಟ್ ಮಾಡೋಕ್ಕಿಂತ ಮುಂಚೆ ಅವರಿಗೆ ಒಗಟನ್ನ ಕೇಳ್ಬೇಕು. ಸೊ ಒಗಟು ಕೇಳಿದ್ದೆ ನಿಮ್ಮ ಮಗಳಿಗೆ.
ಮಗಳಿಗೆ.
ಎಸ್, ಸೊ ಅವರು ಪ್ರಶ್ನೆ ಮಾಡ್ತಾ ಇದ್ರು, ಒಂದು ಉತ್ತರ ಕೊಟ್ಟರು ದಾಳಿಂಬೆ ಹಣ್ಣು ಅಂತ ಹೇಳಿ, ಬಟ್ ಅದು ಉತ್ತರ ಅಲ್ಲ. ಸೊ ನೋಡೋಣ, ನಿಮ್ಗೆ ಕೇಳ್ತೀನಿ, ನೀವು ಉತ್ತರ ಕೊಡ್ತೀರಾ ಇಲ್ಲ ಅಂತ ಹೇಳಿ. ಬುರುಡೆ ಗುದ್ದಿದರೆ ಮನೆ ತುಂಬಾ ಮಕ್ಕಳು, ಏನು ಅಂತ ಹೇಳಿ ಯೋಚನೆ ಮಾಡಿ. ಕಾಯಿ ಅಲ್ಲ, ಹಣ್ಣು ಅಲ್ಲ, ಅಡಿಗೆಗೆ ಸಂಬಂಧಪಟ್ಟಿದ್ದು. ಓಕೆನಾ?
ಆದ್ರೆ ನನ್ಗೆ ಒಗಟು ಗೊತ್ತಾಗದೆ ಇದ್ರು ಬುರುಡೆ ಅಂದ್ರೆ ನಮ್ಮ ಮನೆ ಮನೆತನದ ಹೆಸರು ಬುರುಡೆ ಅಂತಿದೆ ನೋಡಿ.
ಮನೆ ಮನೆತನದ ಹೆಸರು ಬುರುಡೆ ಗುದ್ದಬೇಕು ಹೋಗ್ಬೇಡಿ.
ಆಗ ನನ್ಗೆ ಮೊದಲು ಯೋಚನೆ ಹೋಗೋದು ಅದೇ ಬರುತ್ತೆ.
ಓಕೆ, ಸೊ ಇದು ಬುರುಡೆ
ಹ್ಮ್ ಒಗಟನ್ನ ನಾನು ಯೋಚನೆ ಮಾಡ್ಬೇಕಾಗತ್ತೆ.
ಖಂಡಿತ ಯೋಚನೆ ಮಾಡಿ.
ಅವಳು ಬರ್ಲಿ, ಅವಳಿಗೂ ಕೇಳ್ಕೊಂಡು.
ಹಾ, ಜೊತೆಯಲ್ಲಿ ಯಾರಿಗೂ ಉತ್ತರ ಗೊತ್ತಿರುತ್ತೆ ಅದನ್ನ ಒಂದು ಕ್ಲೂ ಕೊಡ್ತೀನಿ, ಅದ್ರ ಮುಖಾಂತರ ನೀವು ಕಂಡುಹಿಡಿಬಹುದು ಅನ್ಸುತ್ತೆ. ಓಕೆನಾ? ಎಸ್, ಸೊ ವೀಕ್ಷಕರೇ, ಇದರ ಒಂದು ರೀತಿಯಾದ್ನ ಹೇಗ್ ಮಾಡಿದ್ರು ಅಂತ ಹೇಳಿ ತೋರಿಸ್ಕೊಡ್ತೀವಿ, ನೋಡ್ಕೊಂಡ್ ಬನ್ನಿ.
ಬಾಣಲಿಗೆ ಎಲೆವರೆಗೆ ಸೊಪ್ಪು, ತುಪ್ಪ, ಕಾಳುಮೆಣಸು, ಜೀರಿಗೆ ಹಾಕಿ ಹುರಿದು ನಂತರ ಜಾರ್ಗೆ ಕಾಯ್ತುರಿ, ಹುರಿದ ಮಿಶ್ರಣ, ನೀರು ಹಾಕಿ ರುಬ್ಬಿಕೊಂಡು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕಿ ನಂತರ ಅದಕ್ಕೆ ಮೊಸರು, ಉಪ್ಪು, ಜೋನಿ ಬೆಲ್ಲ ಹಾಕಿ ಬೆರೆಸಿದ್ರೆ ಎಲೆವರೆಗೆ ಸೊಪ್ಪಿನ ತಂಬುಳಿ ಸವಿಯಲು ಸಿದ್ಧವಾಗಿರುತ್ತೆ.
ಓಕೆ, ಸೊ ವೀಕ್ಷಕರೇ ನೋಡ್ಕೊಂಡ್ ಬಂದ್ರಿ ಹೇಗ್ ಮಾಡೋದು ಅಂತ ಹೇಳಿ ಎಲ್ಲವರಿಗೆ ಸೊಪ್ಪಿನ ತಂಬಳಿನ. ಸೊ ವಿಧ ವಿಧವಾದಂತಹ ಸೊಪ್ಪಿನಲ್ಲಿ ತಂಬಳಿಗಳನ್ನ ಟೇಸ್ಟ್ ಮಾಡಿದ್ದಾಯ್ತು. ಸೊ ಇದನ್ನು ಕೂಡ ಒಂದು ಬಾಕಿ ಇದೆ, ಇದ್ರದನ್ನು ಕೂಡ ತಂಬಳಿನ ಟೇಸ್ಟ್ ಮಾಡೋಣ. ಎಸ್, ರೇಖಾ ಅವ್ರು ಕೂಡ ಜೊತೆಗಿದ್ದಾರೆ. ಸೊ ಇದಕ್ಕೊಂದ್ ಸ್ವಲ್ಪ ಸ್ವೀಟ್ ಆಡ್ ಮಾಡ್ಕೊಟ್ಟಿದ್ದಾರೆ ಜೋಲಿ ಜೋನಿ ಬೆಲ್ಲ.
ಹಾ.
ನೀವ್ ಯಾವ ತರ ಟೇಸ್ಟ್ ಮಾಡ್ಕೊ ಮಾಡಿದ್ರೆ ಅದನ್ನ?
ಹಾ, ಮಾಡಿದ್ದೀನಿ.
ಚಿಕ್ಕಮ್ಮ ಅಂದ್ಮೇಲೆ ಮಾಡ್ಕೊಟ್ಟಿಲ್ದೇನೆ ಇರ್ತಾರ, ಚೆನ್ನಾಗಿ ಕೊಡ್ಸಿರ್ತಾರೆ.
ಹಾ, ಚೆನ್ನಾಗಿ.
ಎಸ್, ಸೊ ಇದನ್ನ ಒಂದ್ ಸ್ವಲ್ಪ ರೈಸ್ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ಟೇಸ್ಟ್ ಮಾಡೋಣ.
ಹ್ಮ್ ಸ್ವೀಟ್ ಆಗಿದೆ ಒಂದ್ ಸ್ವಲ್ಪ. ಹ್ಮ್ ಆ ಸ್ವೀಟ್ನೆಸ್ ಜೊತೆಗೆ ಸ್ವಲ್ಪ ಸ್ವಲ್ಪ ಖಾರದ ಒಂದು ಫ್ಲೇವರ್ ಕೂಡ ಗೊತ್ತಾಗುತ್ತೆ.
ಇರುತ್ತೆ.
ರೈಸ್ ಜೊತೆಗಿಂತ ನೀವು I think ನೀವು ಹೇಳಿದಾಗೆ ಸೋಸ್ಕೊಂಡು ಕುಡಿಯೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಆರೋಗ್ಯಕ್ಕೂ ಕೂಡ ಕೂಡ ತುಂಬಾನೇ ಒಳ್ಳೇದು. ಈ ಸೊಪ್ಪು ಬೇಕು ಅಂತ ಹೇಳಿದ್ರೆ
ನಮ್ಮ ಮನೆ ಬನ್ನಿ, ಅದು ಪಾಟಲ್ಲೂ ಬೆಳೆಸ್ಬೋದು ಅದನ್ನ.
ಕರ್ಕೊಂಡು. ಹೌದಾ?
ಹ್ಮ್, ಪಾಟಲ್ಲೂ ಬೆಳೆಸ್ಬೋದು.
ಹ್ಮ್ ಒಂದ್ ಬೇರ್ ಕೊಡ್ತಾರೆ, ಆ ಬೇರ್ ಇಟ್ಕೊಂಡು ಪಾಟಲ್ಲಿ ಬೆಳೆಸ್ಕೊಬೋದು.
ಬೇರಲ್ಲ, ಬೇರಿಂದ ಬರೋದಿಲ್ಲ, ಬೀಜದಿಂದ ಗಿಡ.
ಆ ಬೀಜದಿಂದ ಬರೋದಾ? ಓಕೆ, ಸೊ ತಿಳ್ಕೊಬೇಕು ಒಂದ್ ಸ್ವಲ್ಪ ಸ್ವಲ್ಪ. ಓಕೆ, ವೆಲ್ ಹಾಗಾದ್ರೆ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಒಂದ್ ಒಳ್ಳೆ ಚೆನ್ನಾಗಿರುವಂತ ರುಚಿಕರವಾಗಿರುವಂತ ಅಡುಗೆಗಳನ್ನ ಮಾಡ್ಕೊಟ್ರಿ ಇಬ್ರು ಕೂಡ. ಸೊ ನಾವೊಂದು ಒಗಟನ್ನ ಕೇಳಿದ್ವಿ, ಬುರುಡೆ ಮೇಲೆ ಗುದ್ದಿದ್ರೆ ಮನೆ ತುಂಬಾ ಮಕ್ಳು ಅಂತ. ಸೊ ಏನಿರ್ಬೋದು ಆನ್ಸರ್?
ಬೆಳ್ಳುಳ್ಳಿ ಬೆಳ್ಳುಳ್ಳಿ
ಬೆಳ್ಳಗಿರುತ್ತದು, ಬೆಳ್ಳುಳ್ಳಿ,
ಇವಳಿಗೆ ಕೇಳ್ಬೇಕು.
ಬೆಳ್ಳುಳ್ಳಿ.
ಬೆಳ್ಳಗಿರುವಂತ ಬೆಳ್ಳುಳ್ಳಿ. ಹೌದು, ನೀವು ಆ ಬೆಳ್ಳುಳ್ಳಿನ ಹೊಡೆದ ತಕ್ಷಣ ಪೂರ್ತಿ ಎಲ್ಲ ಚಲಾಪಿಲಿ ಆಗ್ಬಿಡುತ್ತೆ.
ಎಲ್ಲ
ಸೊ ಅದು ಬೆಳ್ಳುಳ್ಳಿಯ ಹೆಸರುಗಳು ಮಕ್ಕಳು ತರ ಅಂತ ಹೇಳಿ ಅಂತ. ಸೊ ಒಗಟಿಗೆ ಉತ್ತರ ಕೊಟ್ಟಿದ್ದಾರೆ ರೇಖಾ ಅವರು. ಚಿಕ್ಕಮ್ಮ ಅವರು ಒಂದ್ ಸ್ವಲ್ಪ ಸಪೋರ್ಟ್ ಮಾಡಿದಾರೆ ಅವ್ರಿಗೆ.
ನನ್ ಮನೆದೇ ಹೆಸರು ಬರುತ್ತೆ ಅಂದಿದ್ನಲ್ಲ.
ಹಾ, ಬುರುಡೆ ಅಂತ ಹೇಳಿದ ತಕ್ಷಣ. ಎಸ್, ಸೊ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಿಮ್ಗೆ ಸಿಗ್ತಾ ಇದೆ ಪರಿಶುದ್ಧವಾದಂತಹ ಕಡಲೆ ಹಿಟ್ಟಿನಲ್ಲಿ ತಯಾರಿಸಲ್ಪಟ್ಟಿರುವಂತಹ ಸದ್ಗುರು ಆಯುರ್ವೇದ ಅವರ ಕಡೆಯಿಂದ Gram flour soap.
Thank you.
ಹಾಗೆ ರೇಖಾ ಅವ್ರಿಗೂ ಕೂಡ ಸಿಗ್ತಾ ಇದೆ, ತಗೊಳ್ಳಿ. ಎಸ್, ನಾವು ಕಾರ್ಯಕ್ರಮಕ್ಕೆ ಬಂದ್ರಿ, ಹೇಗೆ ಅನಿಸ್ತಾ ಇದೆ ನಿಮ್ಗೆ?
ಹ್ಮ್ ನನಗೆ ನಾನು ಟಿವಿಯಲ್ಲಿ ಶೋ ಕೊಟ್ಟಿದ್ದೀನಿ, ಆದ್ರೆ ನಮ್ಮ ಮಗಳಿಗೆ ಕೊಡ್ಬೇಕು ತುಂಬಾ ಆಸೆ ಇತ್ತು.
ಹಾ,
ನೀವು ಪ್ರೀತಿಯಿಂದ ಕರೆದಿದ್ದಕ್ಕೆ ಅವಳು ಬಂದ್ ಮಾಡೋಕೆ ಅವಕಾಶ ಕೊಟ್ರಿ.
ಓಕೆ, ಎಸ್, ಜೊತೆಯಲ್ಲೇ ಮಾಡಿದಂತ ಒಂದು.
ಜೊತೆಯಲ್ಲೇ ಮಾಡುದು ಅದು ನನ್ನ ಜೊತೆಯಲ್ಲಿ ನನ್ನ ಹತ್ರ ಕೇಳಿದ್ಲು, ನಾನು ನನ್ನ ಜೊತೆಯಲ್ಲಿ ನಿಂತ್ಕೊಂಡು ಹೇಳ್ಕೊಟ್ಟು ಹೇಳ್ಕೊಟ್ಟು ಅಂತಲ್ಲ, ಅವಳು ಮಾಡಿದ್ದಕ್ಕೆ ಖುಷಿ ಅನಿಸ್ತಾ ಇದೆ.
ಹಾ, ಓಕೆ, ಸೊ ನಿಮಗೆ ಹೇಗೆ ಅನಿಸ್ತು?
ನನ್ಗೂ ತುಂಬಾ ಖುಷಿ ಆಯ್ತು. ನಾನು ಫಸ್ಟ್ ಟೈಮ್ ಇಲ್ಲಿ ಬರ್ತಾ ಇರೋದು.
ಓಕೆ,
ಅವ್ರ ಜೊತೆಗೆ ಬಂದ್ ಮಾಡಿದ್ದಕ್ಕೆ ನಮಗೂ ತುಂಬಾ ಖುಷಿ ಆಯ್ತು.
ಒಂದು ಪ್ರೋತ್ಸಾಹದಿಂದ ನೀವು ಕೂಡ ಬಂದು ಫಸ್ಟ್ ಟೈಮ್ ಆಗಿರೋದ್ರಿಂದ ಕ್ಯಾಮ್ರಾ ಫೇಸ್ ಮಾಡಿ ನೀವು ಒಂದ್ ಸ್ವಲ್ಪ ಚೆನ್ನಾಗಿರುವಂತಹ ಅಡುಗೆಗಳನ್ನ ನಮ್ಗೆ ಮಾಡ್ಕೊಟ್ಟಿದ್ದೀರಾ.
ಫಸ್ಟ್ ಟೈಮ್.
ಇದೇ ರೀತಿಯಾಗಿ ಅಮ್ಮ ಮಗಳ ಸಂಬಂಧ ಇನ್ನೂ ಕೂಡ ಹೆಚ್ಚಾಗ್ತಾ ಹೋಗ್ಲಿ ಅಂಡ್ ಕೈ ರುಚಿ ಕೂಡ ಇನ್ನೂ ಕೂಡ ಜಾಸ್ತಿ ಆಗ್ತಾ ಇರ್ಲಿ ಅಂತ ಕೇಳ್ಕೊಂತೀವಿ. Thank you so much ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಎಸ್, ನೋಡಿದ್ರೆ ವೀಕ್ಷಕರೇ, ನಮ್ಮ ಕಾರ್ಯಕ್ರಮದಲ್ಲಿ ಚಿಕ್ಕಮ್ಮ ಮತ್ತೆ ಮಗಳ ಒಂದು ಕೈ ರುಚಿಯನ್ನ ಟೇಸ್ಟ್ ಮಾಡಿದಾಯ್ತು. ಸೊ ಒಂದೊಳ್ಳೆ ರುಚಿನ ನಮ್ಗೆ ಪರಿಚಯ ಮಾಡಿಸ್ಕೊಟ್ಟಿದ್ರೆ, ಹೊಸ ರುಚಿ ಆಗಿರೋದ್ರಿಂದ ಸೊ ನೀವು ಕೂಡ ಮನೇಲಿ ಇದನ್ನ ಟ್ರೈ ಮಾಡ್ಲೇಬೇಕು ಅಂತ ಹೇಳಿ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೀವು ಕೂಡ ನಿಮ್ಮ ಕೈ ರುಚಿನ ನಮಗೆ ಪರಿಚಯ ಮಾಡಿಸ್ಬೇಕು ಅಂತ ಹೇಳಿದ್ರೆ ಆಯುಷ್ ಟಿವಿಯ ವಿಳಾಸಕ್ಕೆ ಪತ್ರ ಬರೀರಿ. ಲೆಟರ್ ಬರೆಯೋದ್ರಲ್ಲಿ ಎಕ್ಸ್ಪರ್ಟ್ ಆಗಿದ್ರೆ ನಿಮ್ಮ ಲೆಟರ್ ನಮಗೆ ತಲುಪುತ್ತೆ. ಅಂಡ್ ಅದ್ರ ಜೊತೆ ನೀವು ನೋಡ್ತಾ ಇದ್ರಿ ದಿನಕ್ಕೊಂದು ರುಚಿ ಕಾರ್ಯಕ್ರಮ, ಇದು ಹೆಲ್ದಿ ಕಿಚನ್. ಸದ್ಯಕ್ಕೆ ನನ್ನ ಕಡೆಯಿಂದ ನಮಸ್ಕಾರ.